ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೆಯ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಾಲ್ಕು ದಿನ ಕಳೆದರೂ ಯಾರೂ ಕೂಡ ಸ್ಪಂದಿಸುತ್ತಿಲ್ಲವೆಂದು ಮುಷ್ಕರ ನಿರತ ಗ್ರಾಮಾಡಳಿತ ಅಧಿಕಾರಿಗಳು ಆಕ್ರೋಶ ಹೊರಹಾಕಿದರು.
ತಲಾಟ್ರಿಗೆಲ್ಲ ಸಮಸ್ಯೆ ಆಗ್ತಿರೋದು ನಿಜ ಐತೆ ಅಂತ ಹೇಳ್ಬೋದು.
ಮುಂಡರಗಿಯ ಒಂದು ತಾಲೂಕಾ ಆಡಳಿತಾಧಿಕಾರಿಗಳ ಸಿಬ್ಬಂದಿ ವರ್ಗದವರು ಒಂದು ಮುಷ್ಕರವನ್ನ ಮಾಡಿದ್ರು. ಆ ಸಂಬಂಧವಾಗಿ ಇವತ್ತು ನಾವು ಮುಂಡರಗಿ ತಾಲೂಕಿನ ಏನು ಈ ತಾಲೂಕು ಆಡಳಿತದ ಕಂಪೌಂಡಿನಲ್ಲಿ ಒಂದು ಮುಷ್ಕರವನ್ನ ಅವರು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿನ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಯಾರೂ ಇವರನ್ನ ಮಾತನಾಡಿಸುವಂಥ ಕೆಲಸ ಮಾಡಿಲ್ಲ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ.
ಹೌದು, ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಗ್ರಾಮ ಆಡಳಿತ ಅಧಿಕಾರಿಗಳು ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಮುಷ್ಕರ ನಡೆಸುತ್ತಿದ್ದಾರೆ. ಸದ್ಯ ಇವರ ಮುಷ್ಕರಕ್ಕೆ ಈಗಾಗಲೇ ವಿವಿಧ ಕನ್ನಡಪರ ಸಂಘಟನೆಗಳು, ರೈತಪರ ಸಂಘಟನೆಗಳು ಕೂಡ ಸಾಥ್ ನೀಡಿವೆ. ಆದರೆ ಮುಷ್ಕರ ಪ್ರಾರಂಭವಾಗಿ ನಾಲ್ಕು ದಿನ ಕಳೆದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ತಿರುಗಿಯೂ ನೋಡುತ್ತಿಲ್ಲ. ಹೀಗಾಗಿ ಬೇಸರ ವ್ಯಕ್ತಪಡಿಸಿರುವ ಮುಷ್ಕರ ನಿರತ ಗ್ರಾಮ ಆಡಳಿತ ಅಧಿಕಾರಿಗಳು, ಮೇಲಾಧಿಕಾರಿಗಳು ತಮ್ಮ ಅಧಿಕಾರಾವಧಿಯಲ್ಲಿ ಕೆಲಸ ಮಾತ್ರ ನಿರೀಕ್ಷೆ ಮಾಡುತ್ತಾರೆ, ಆದರೆ ಮುಷ್ಕರ ಕುಳಿತ ಜಾಗಕ್ಕೆ ಬಂದು ಯಾರು ಮಾತನಾಡಿಸುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಯಾರು ತಮ್ಮ ತಮಗೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ಯಾರಾದರೂ ನಿಮ್ಮನ್ನು ಬಂದು ಅಥವಾ ಚುನಾಯಿತ ಪ್ರತಿನಿಧಿಗಳಾಗಲಿ ಯಾಕೆ ಕುಂತೀರಿ ಏನನ್ನೋ ಅಂತ ಒಂದು ಏನಾದರೂ ಪ್ರಶ್ನೆ ಮಾಡಿದ್ದಾರೆ ಸರ್?
ಈಗ ಎಮ್ ಎಲ್ ಎ ಸಾಹೇಬರು ಶಿರಹಟ್ಟಿ ಕ್ಷೇತ್ರದೊಳಗೆ ತಗೊಂಡಿದ್ದಾರೆ ಸರ್. ಸರ್ ಮುಂಡ್ರಿಗೊಳಗೆ ಟೈಮ್ ಕೊಟ್ಟಿದ್ರು, ಆ ಟೈಮಲ್ಲಿ ನಾಳೆಗೆ ಬರ್ಬೋದು ಸರ್ ಸಾಹೇಬರು. ಇದು ಮುಷ್ಕರದ ಒಂದನೇ ಹಂತದೊಳಗೆ ಮುಷ್ಕರದೊಳಗೆ ನಾವು ಮೊದಲದಾಗಿ ಕೆಲವು ಬೇಡಿಕೆಗಳನ್ನಿಟ್ಟು ಸರ್ಕಾರಕ್ಕೆ ಕೊಟ್ಟಿದ್ವಿ ಸರ್. ಯಾವುದೇ ಬೇಡಿಕೆಗಳು ಈಡೇರಲಿಲ್ಲ ಸರ್. ಸೊ ಹಂಗಾಗಿ ನಾವು ಸೋಮೋಟು ಎಲ್ಲ ರಾಜ್ಯಾದ್ಯಂತ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಸೇರಿ ಎರಡನೇ ಅವಧಿಯ ಅನಿರ್ದಿಷ್ಟದ ಮುಷ್ಕರವನ್ನು ತೀರ್ಮಾನ ಮಾಡಿಕೊಂಡು ಎಲ್ಲ ನಾಲ್ಕನೇ ದಿನ ರನ್ನಿಂಗ್ ಮಾಡಿ ಸರ್. ಇದು ನಮಗೆ ಏನೋ ಇದು ಮಾಡೋಕ್ಕೆ ಉದ್ದೇಶ, ಮುಷ್ಕರ ಮಾಡಲು ಉದ್ದೇಶ ಸರ್ ಈ ಏನಂದರೆ ಸರ್, ನಮಗೆ ಭಾಳ ಕಿರುಕುಳ ಆಗ್ತಿದೆ ಸರ್. ಇನ್ನೊಂದು ಆ್ಯಪ್ಗಳಲ್ಲಿ ಸುಮಾರು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸ ಮಾಡ್ತೀವಿ ಸರ್. ಡಾಟಾ ಇಲ್ಲ, ಮೊಬೈಲ್ ಇಲ್ಲ, ನಮಗೆ ಒಂದು ಕುಂತು ಕೆಲಸ ಮಾಡೋಕ್ಕೆ ಒಂದು ಚೇರ್ಗಳಿಲ್ಲ, ಒಂದು ನಿರ್ದಿಷ್ಟವಾದ ಸ್ಥಳ ಇಲ್ಲ. ಸ್ಥಳ ಇದೆ ಸರ್, ಸ್ಥಳ ಇದ್ದರೆ ಅಲ್ಲಿ ನಮಗೊಂದು ಕಟ್ಟಡ ಇಲ್ಲ, ಒಂದು ಆಫೀಸ್ ಇಲ್ಲ ಸರ್. ಅದು ಅಂಥ ತೀರ್ಮಾನದಲ್ಲಿ ಲೇಡೀಸ್ ಸ್ಟಾಫ್ಗಳು ಸುಮಾರು ನಾಲ್ಕೈದು ಸಾವಿರ ಜನಗಳಿದ್ದಾರೆ. ಶೌ ನೀವು ಏನು ವಿಚಿತ್ರ ಅಂದ್ರೆ ಸರ್, ಶೌಚಾಲಯಗಳಿಗೆ ಅವ್ರಿಗೆ ಯಾವ ಥರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದುವರೆ ತನಕ ಅವ್ರು ಯಾವ ಥರ ಪರಿಸ್ಥಿತಿ ವಿಚಾರ ಮಾಡಿ ಸರ್ ನೀವು. ಆಮೇಲೆ ಇನ್ನೊಂದು ಏನು ಸರ್, ನಮಗೆ ಪೋತಿ ಆಂದೋಲನ ಅಂತ ಹೊಸ್ದಾಗಿ ಮಾಡ್ತಿದ್ದಾರೆ ಸರ್. ಪೋತಿ ಆಂದೋಲನದಲ್ಲಿ ಏನು ನಮಗೆ ಯಾವ ರೀತಿ ನಮಗೆ ನಾವು ಉಳ್ಕೊಳ್ಳೋಕೆ ಯಾವುದೇ ರೀತಿ ಆಂದೋಲನ ಸರ್. ಈಗ ಹೆಣ್ಮಕ್ಳು ನಾಲ್ಕು ಜನ ಇದ್ದರೆ ನಾಲ್ಕು ಜನ ಒಪ್ಪಿಗೆ ಒ ಟಿ ಪಿ ಮುಖಾಂತರ ತೊಗೊಂಡು ಒಬ್ಬರಿಗೆ ಮಾಡ್ಬೋದು. ಎಲ್ಲ ಡಾಕ್ಯುಮೆಂಟ್ ಇದ್ದರೂ ಇದ್ದರೂ ಲೋಕಾಯುಕ್ತ ಕಂಪ್ಲೀಟು ಅಲ್ಲಿ ಇಲ್ಲಿ ಕೆಲವು ಸಮಸ್ಯೆಗಳಿಗೆ ಈಡಾಗಿ ಈ ಸಮಸ್ಯೆಗಳಿಂದ ಪಾರಾಗೋಕ್ಕೆ ಆಗದೇ ಕೆಲವರು ಎಷ್ಟೋ ವಿಲೇಜ್ ಅಕೌಂಟ್ಗಳು ತೀರ್ಕೊಂಡಿದ್ದಾರೆ.
ಆಗ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಕೆಲಸ ಮಾತ್ರ ಅವರು ನಿಮ್ಮನ್ನ ಕೇಳಿ ತಗೋತಾ ಇದ್ದಾರೆ ಆವಾಗ.
ಹೌದು
ಆದ್ರೆ ಇವಾಗ ನೀವು ಧರಣಿ ಕುಂತಂತ ಸಂದರ್ಭದಲ್ಲಿ ಯಾರು ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಹತ್ರ ಬಂದು ಯಾಕೆ ಕೂತಿದ್ದೀರಾ ಏನನ್ನುವಂತ ಒಂದು ಪ್ರಶ್ನೆ ಏನಾದರೂ ಕೇಳಿದಾರ ಅನ್ನುವಂಥ ಪ್ರಶ್ನೆ?
ಸರ್, ಮನವಿ ನಾವು ಮನವಿ ಕೊಡಬೇಕಾದ್ರೆ ಒಳಗೆ ಹೋಗಿ ಕೊಟ್ಟಿವಿ ಸರ್. ಇಲ್ಲಿ ಆಮೇಲೆ ನಮಗೆ ಇದು ಒಂದು ತಿಂಗಳು ರಜೆ ರಜೆಯಾದ ಅವಧಿಯನ್ನು ಮನವಿ ಎಲ್ಲರೂ ಸಹಿತ ಹೋಗಿ ಕೊಟ್ಟಿದ್ವಿ ಸರ್. ಸೊ ಇಲ್ಲಿಗೆ ನಮ್ಮ ಸಾಹೇಬರು ಈ ಪ್ಲೇಸಲ್ಲಿ ಅಲ್ಲಿ ಎಲ್ಲ ಮನವಿಗಳು ಕೊಟ್ಟಿದ್ವಿ ಸರ್. ಇಲ್ಲಿ ಬಂದು ತ- ನಾವು ಕರೆದಿಲ್ಲ, ಅವರು ಬಂದಿಲ್ಲ ಸರ್. ಇದು ನಮ್ಮ
ಅಥವಾ ಆಮೇಲೆ ಸಾಮಾನ್ಯ ಚುನಾಯಿತ ಪ್ರತಿನಿಧಿಗಳ ಯಾರಾದರೂ
ಚುನಾವಣಾ ಪ್ರತಿನಿಧಿಗಳು ಯಾರೇ ಈಗ ನಮ್ಮ ಎಮ್ ಎಲ್ ಎ ಸಾಹೇಬರು ಅಲ್ಲಿ ಅಷ್ಟೇ ಮಾಡಿದ್ರು ಸರ್. ಇಲ್ಲಿ ಬರ್ತೀವಿ ಅಂತ ಹೇಳಿದ್ರು ಸರ್. ಸ್ವಲ್ಪ ಸೊ ಬಿಜಿಯಿಂದ ಬರಲಿಲ್ಲ. ಇಲ್ಲಿ ನಮ್ಗೆ ಇನ್ನೊಂದು ಭಾರಿ ಖುಷಿಯಾದ ವಿಚಾರ ಅಂದ್ರೆ ನಮ್ಮ ಸಾರ್ವಜನಿಕರಾಗಲಿ, ನಮ್ಮ ಇಲ್ಲಿ ಕೆಲವು ಸಂಘಟನೆಗಳು ಆಗಲಿ, ಕೆಲವು ಪತ್ರಕರ್ತರಾಗಲಿ ಭಾಳ ಸಪೋರ್ಟ್ ಕೊಡ್ತಾ ಇದ್ದಾರೆ ಸರ್. ಭಾರಿ ಹೆಮ್ಮೆಯಿಂದ. ಮೊನ್ನೆ ರೀಸೆಂಟ್ಲಿ ಆಗಿ ನಮ್ಮ ಇವ್ರು ಎಸ್ ನಾರಾಯಣ ಸಾಹೇಬರು ನಮಗೆ ಫೋನ್ ಮುಖಾಂತರ ನೀವೆಲ್ಲರಿಗೂ ಶುಭ ಕೋರಿದ್ದಾರೆ ಸರ್. ಈ ಈ ಸಂಘಟನೆಕಾರರು ಇಲ್ಲಿ ಹಲವಾರು ನಮ್ಮ ತಾಲೂಕು, ಮುಂಡರಗಿ ತಾಲೂಕು, ಇದು ರಾಜ್ಯಾದ್ಯಂತ ಎಲ್ಲರೂ ಸ- ಸಾರ್ವಜನಿಕರು, ಸಂಘ ಮತ್ತು ಪತ್ರಕರ್ತರು ಆಗಲಿ, ಸ ಇವು ಸಂಘಟನೆಗಳು ಎಲ್ಲರೂ ನಮ್ಗೆ ಸಪೋರ್ಟ್ ಕೊಡ್ತಿದ್ದಾರೆ. ವಿಲೇಜ್ ಅಕೌಂಟ್ ಕಷ್ಟ ಹಿಂಗಿದೆ ಅಂತ ಗೊತ್ತಿದೆ ಅವರಿಗೆ. ಸರ್ಕಾರ ಯಾಕೆ ನಮ್ಗೆ ಈ ಥರ ಮಾಡ್ತಿರೋದು ಸರ್?
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಸರ್ಕಾರದ ಒಂದು ಕೆಲಸವನ್ನ ತೆಗೆದುಕೊಳ್ಳೋಕೆ ಅಧಿಕಾರಿಗಳು ಇವರ ಹತ್ರ ಹೆಂಗ್ ಬೇಕು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಗೋತಾ ಇದ್ರೆ, ಆದ್ರೆ ಸ್ವತಃ ಅಧಿಕಾರಿಗಳು ಒಂದು ಸಮಸ್ಯೆ ಇದೆ ನಮಗೆ, ಈ ಸಮಸ್ಯೆ ಇದೆ, ಇದನ್ನ ಸರಿಪಡಿಸ್ಕೊಡ ಅಂತ ಹೇಳ್ಬಿಟ್ಟು ಎರಡನೇ ಅವಧಿಯಲ್ಲಿ ಈ ಮುಷ್ಕರವನ್ನು ಕೂತ್ಕೊಂಡಾಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಲಿ, ಇಲ್ಲಿ ಸಂಬಂಧಪಟ್ಟಂತ ಚುನಾಯಿತ ಪ್ರತಿನಿಧಿಗಳಾಗಲಿ, ಯಾಕಂದ್ರೆ ಇವತ್ತು ಮುಂಡ್ರಿಗೆ ಅಂದ್ರೆ ಒಂದು ಏನಾಗಿದೆ ಅಂದ್ರೆ ಇಬ್ಬರ ಗಂಡರ ಮುದ್ದಿನ ಹೆಂಡತಿ ಮುಂಡರಗಿ ತಾಲೂಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇವ್ರದ್ದೊಂದು ನಾಗರಾಜನವ್ರದ್ದು.
ಯಾಕಂದ್ರೆ ಇವರಲ್ಲಿ ವಿಧಾನಸಭಾ ಕ್ಷೇತ್ರ ಎರಡು ಬರುತ್ತೆ, ಒಂದು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ ಮತ್ತು ಒಂದು ರೋಣ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ಇಲ್ಲಿ ಇಬ್ಬರು ಶಾಸಕರು ಬರ್ತಾರೆ. ಆದರೆ ಇಲ್ಲಿ ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆ ಆಗಿದೆ. ಇವತ್ತಿಗೆ ನಾಲ್ಕನೇ ದಿನದ ಒಂದು ಮುಷ್ಕರಕ್ಕೆ ಕೂತಿದ್ರು ಕೂಡ ಯಾವುದೇ ಅಧಿಕಾರಿಗಳಾಗಲಿ ಚುನಾಯಿತ ಪ್ರತಿನಿಧಿಗಳಾಗಲಿ ಬಂದು ಅವರ ಯೋ ಏನಾದರೂ ಏನಾಗಿದೆ ಏನು ಅನ್ನುವಂಥ ಮಾತನ್ನ ವಿಚಾರ ಮಾಡಿಲ್ಲ ಅನ್ನುವಂಥದ್ದು ಈಗ ಕಂಡು ಬರ್ತಾ.
ಒಟ್ನಲ್ಲಿ ತಮ್ಮ ಬೇಡಿಕೆ ಈಡೇರಿಸುವಂತೆ ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ಹೋರಾಟ ನಡೆಸುತ್ತಿದ್ದು, ಸದ್ಯ ಇವರ ಹೋರಾಟಕ್ಕೆ ಸ್ಪಂದಿಸುವ ಕೆಲಸವಾಗಿಲ್ಲ. ಇತ್ತ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ ಸಾರ್ವಜನಿಕರಿಗೂ ತಟ್ಟಿದ್ದು, ಸರ್ಕಾರಿ ಕೆಲಸಗಳು ವಿಳಂಬಗೊಳ್ಳುತ್ತಿವೆ. ಹೀಗಾಗಿ ತಕ್ಷಣ ಸರ್ಕಾರ ಮುಷ್ಕರ ನಿರತ ಸಿಬ್ಬಂದಿಯ ಬೇಡಿಕೆಗಳಿಗೆ ಸ್ಪಂದಿಸಬೇಕಿದೆಯಂತಾರೆ ಸಾರ್ವಜನಿಕರು. Uduchappa Tigiri, nine live news, Gadag.